ಸ್ಟಾರ್ಟಿಂಗ್ ಇದನ್ನ ಇಲ್ಲ.
ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ. ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ, ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ, ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಇವತ್ತು ನಮ್ಮ ಸಂಘದ ಎರಡನೇ ಹೆಜ್ಜೆ ಆಗಿದೆ. ಏನಿದೆ ಎರಡನೇ ಹೆಜ್ಜೆ ಅಂದರೆ, ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ, ನೋಡಿ ಇವತ್ತು ನಾವಿಲ್ಲಿ ಕೂತಿರ್ತಕ್ಕಂಥ ಕನಕ ಭವನ. ಎಲ್ಲ ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಇವತ್ತು ಈ ಭವ್ಯವಾದ ಬಂಗ್ಲೆ ಅಂತ ಇರ್ತಕ್ಕಂಥ ಕನಕ ಭವನನ್ನ ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜಣ್ಣವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟಲ್ಲಿ ಇವತ್ತು ಸರಿಸುಮಾರು ಈ ಈ ಕನಕ ಭವನಕ್ಕೆ ಒಂದೂವರೆ ಲಕ್ಷ ಬಾಡಿಗೆ ಆಗುತ್ತೆ ಹೊಸಕೋಟೆ ಟೌನಲ್ಲಿ. ಆದರೆ ನಮ್ಮ ಸಮಾಜದ ಸಂಘದ ಕಡೆಯಿಂದ ಬರೀ ಎಪ್ಪತ್ತೈದು ಸಾವಿರಕ್ಕೆ ಕೊಡ್ತಕ್ಕಂಥ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ನಾವು ಏನಿವತ್ತು ಜ್ಞಾನ ಕನಕಶ್ರೀ ವಿದ್ಯಾಮಂದಿರವನ್ನು ಭೂಮಿ ಪೂಜೆ ಮಾಡ್ಲಿಕ್ಕೆ ಹೊರಟಿದ್ದೀವಿ. ನಮ್ಮ ಮೂಲ ಧ್ಯೇಯ ಉದ್ದೇಶ ಇಷ್ಟೇ, ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ, ಅದರಿಂದ ಲಾಭ ಬೇಡ ನಮಗೆ. ಸಮಾಜದ ಮಕ್ಕಳು ಅಂದ್ರೆ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದು ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದು ಅವರು ನಿಂತ್ಕೋಬೇಕು, ಅವರು ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು, ಕಡಿಮೆ ವೆಚ್ಚದಲ್ಲಿ ಪಡೆದು ಅವ್ರ ಈ ಸಮಾಜವನ್ನ ಬೆಳಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಆ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ನಾವಿವತ್ತು ಆ ಶಾಲೆಯನ್ನ ನಾವು ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ. ಬಹಳ ಏನ್ ಹೇಳ್ಬೇಕು ಅಂತಂದ್ರೆ ಬಹಳ ನೇರವಾಗಿದೆ. ಇವತ್ತು ಜನಗಳಿಗೋಸ್ಕರ ನಾವು ಈ ಎರಡನೇ ಹೆಜ್ಜೆ ಇಟ್ಟಿದ್ದೀವಿ. ಆ ಎರಡನೇ ಹೆಜ್ಜೆ ಅಂತಾನೆ ನಾವೆಲ್ಲರಿಗೂ ಶಿಕ್ಷಣ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ಸಂಘ ಮತ್ತೆ ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲಾ ಸಮಾಜಕ್ಕೂ ಅಂತ ಹೇಳ್ತಾ ಇದ್ದೀನಿ. ನಾವು ಇವತ್ತು ಇವತ್ತು ಕಲ್ಯಾಣ ಮಂಟಪ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಒಂದೂವರೆ ಲಕ್ಷ ನಾವು ಇಲ್ಲಿ ಬಾಡಿಗೆ ತಗೊಳ್ತಕ್ಕಂಥ ಒಂದು ಇದಿದೆ. ಅದನ್ನ ಬರೀ ನಾವು ಎಪ್ಪತ್ತೈದು ಸಾವಿರಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಎಲ್ಲರಿಗೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಅದೇ ರೀತಿ ಶಿಕ್ಷಣದಲ್ಲೂ ಕೂಡ ನಾವು ಹೇಳಿದೀವಿ, ಸಮಾಜ ಅಂತಂದ್ರೆ ಬರೀ ಎಲ್ಲ ಕುಲಬಾಂಧವರು ಎಲ್ಲಾರ್ಗು, ಎಲ್ಲ ವರ್ಗದ ಜನಗಳಿಗೂ ಕೂಡ ನಾವು ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ಕೊಡಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜನಾಂಗಕ್ಕೆ ಅಂತ ಬಂದಾಗ ನಾವೊಂದು ರಿಯಾಯಿತಿ ಇಟ್ಕೊಂಡಿದ್ದೀವಿ. ಆ ರಿಯಾಯಿತಿನ ನಮ್ಮ ಜನಾಂಗಕ್ಕೆ ಇನ್ನೂ ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತದಂಥ ಗೌರವಾಧ್ಯಕ್ಷರಂತ ಎಂ ಟಿ ಬಿ ನಾಗರಾಜಣ್ಣವರು, ಆಮೇಲೆ ನಾವು ನಮ್ಮ ಬೈರತಿ ಸುರೇಶ್ ಅಣ್ಣವ್ರನ್ನ, ಮತ್ತು ಬೈರತಿ ಬಸವರಾಜಣ್ಣವ್ರನ್ನ, ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರನ್ನ, ಮತ್ತು ಆನೂರು ಕ್ಷೇತ್ರದ ಎಮ್ ಎಲ್ ಅಂತ ಮಂಜುನಾಥ್ ಅಣ್ಣವ್ರನ್ನ, ಮತ್ತು ನಾವು ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು, ಮುಖ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಅವರ ಘನ ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ. ಯಾರು ಅಂದರೆ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಗೂ ಮತ್ತು ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಅವರ ಒಂದು ಘನ ಉಪಸ್ಥಿತಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಮುಖಂಡರುಗಳು, ಆ ಎಲ್ಲ ನಮ್ಮ ಸಮುದಾಯದ ಹೆಣ್ಮಕ್ಳು, ಅಣ್ಣಂದ್ರು, ತಾಯಂದ್ರು, ತಂಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ.
ತಾಲೂಕಿನ ಕುರುಬ ಸಂಘದ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಹಾಗೂ ಲಿಂಗಾಪುರ. ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕು ಕುರುಬ ಸಮಾಜಕ್ಕೆ ಇದೇ ತಿಂಗಳು ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಕನಕ ಜಯಂತ್ಯೋತ್ಸವ ಹಾಗೂ ಜ್ಞಾನ ಕನಕಶ್ರೀ ಶಾಲೆಯ ಶಂಕುಸ್ಥಾಪನೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಕುಲಬಾಂಧವರು, ಈ ಸಮಾಜಕ್ಕೆ ಸಮಾಜದ ಮುಖಂಡರುಗಳು ಬಂದು ಈ ಕಾರ್ಯಕ್ರಮವನ್ನು ಮೊದಲಿಗೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಅನೇಕ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಆಮೇಲೆ ತಲೆ ಮೇಲೆ ಕಾಯಿ ಪವಾಡ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಡೊಳ್ಳು ಕುಣಿತ, ಗೊರವ ಕುಣಿತ, ಅನ್ ಕಾಲಾಟಗಾರರು ಮತ್ತು ಸಂಘದ ಸಂಗೀತ ಕಾರ್ಯಕ್ರಮನ ಆಜ ಆಯೋಜಿಸಿದ್ದೇವೆ, ಆಯೋಜಿಸ್ ಆಯೋಜನೆ ಮಾಡಲಾಗಿದೆ. ಇದು ಇದೆಲ್ಲಾನು ಕಲಾ ತಂಡಗಳ ಪರವಾಗಿ ನಡೀತದೆ. ತಾವುಗಳೆಲ್ಲರೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಊಟದ ವ್ಯವಸ್ಥೆ, ಬೆಳಿಗ್ಗೆ ಟಿಫನ್ ಸ್ಟಾರ್ಟ್ ಆದರೆ ಮತ್ತು ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಸಮಾಜದ ವರ್ಗ ವರ್ಗದ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಉನ್ನತ ಶಿಕ್ಷಣ ಮಾಡೋದಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಮುಖಂಡರುಗಳು ಭಾಗವಹಿಸಬೇಕು ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಎಂಬತ್ತೈದರಲ್ಲಿ ಹುಲ್ಲೂರಪ್ಪ, ಸೀನಪ್ಪ, ರಾಮಣ್ಣ ಹಾಗೂ ಡೇರಿ ಚಿಕ್ಕಣ್ಣ, ಮುನ್ನಾಯಣಪ್ಪ ಇವ್ರ ನಾಯಕತ್ವದಲ್ಲಿ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇಲ್ಲಿ ಕುಂಟೆ ಇತ್ತು. ಈ ಕುಂಟೆ ಜಾಗನ ಇದನ್ನ ಸ್ವಲ್ಪ ಮುಚ್ಚಿ ಈ ಕುಂಟೆಯಲ್ಲೇ ಒಂದು ರೂಮ್ ಕಟ್ಟಿದ್ರಿ, ಕನಕ ಒಂದು ರೂಮ್ ಕಟ್ಟಿ ಕನಕನ ಒಂದು ಫೋಟೋ ಇಟ್ರಿ. ಅಲ್ಲಿಂದ ಶುರು ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಆಫೀಸ್ ಮಾಡಿದ್ರಿ, ಏನು ನೌಕರ ಸಂಘ ಅಂತ ಮಾಡಿದ್ರಿ. ಆಗ ನೌಕರ ಸಂಘ ಮಾಡಿದಾಗ ನಮ್ಮವರೆಲ್ಲ ಸ್ವಲ್ಪ ಎಚ್ಚೆತ್ಕೊಂಡ್ರು. ಮತ್ತೆ ನೌಕರ ಸಂಘ ಮಾಡಿದ್ಮೇಲೆ ಕಾಂಪೌಂಡ್ ಮಾಡ್ಕೊಂಡ್ರಿ. ಕಾಂಪೌಂಡ್ ಮಾಡಿ ಈಗ ಎರಡ್ ಸಾವಿರದ ಎರಡರಲ್ಲಿ ದೊಡ್ಡ ಫಂಕ್ಷನ್ ಮಾಡ್ರಿ ಇಲ್ಲಿ. ಸೇಮು ಈಗೇನು ಸೀನಪ್ಪ, ಉದುರಪ್ಪ, ರಾಮಣ್ಣ ಆಗ್ಬೋದು, ಮುನಾಣಪ್ಪ ಆಗ್ಬೋದು, ಚಿಕ್ಕಣ್ಣವ್ರು ಆಗ್ಬೋದು, ಇನ್ನೂ ಅನೇಕ ನಮ್ಮ ಹಿರಿಯರು ಎಲ್ಲ ಸೇರಿ ಕನಕ ಜಯಂತಿ ಶುರು ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ರು. ಆವಾಗ ಶುರುವಾಗಿದ್ದ ಕನಕ ಜಯಂತಿ ಮತ್ತೆ ಎರಡ್ ಸಾವಿರದ ನಾಲ್ಕರಲ್ಲಿ ಎಂ ಟಿ ಬಿ ನಾರಾಯಣವರು ಎಂ ಎಲ್ ಎ ಆದ್ರು ಇಲ್ಲಿ. ಆ ಒಂದು ಫಲಿತಾಂಶ. ಹಾಗೆ ಮತ್ತೆ ಏನಾಯ್ತು, ನಮ್ಮ ಕನಕ ಭವನ ಶುರು ಆಯ್ತು. ಹಾಗೆ ಇತಿಹಾಸ ಇದು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಈಗ ನಮ್ಮ ಜ್ಞಾನ ಕನಕಶ್ರೀ ಕನಕ ವಿದ್ಯಾಸಂಸ್ಥೆ ಏನ್ ಮಾಡ್ತಾ ಇದ್ದೀರಿ, ಇನ್ನು ಮುಂದೆ ಉಜ್ವಲ ಬೆಳೀತದೆ. ನಮ್ಮ ಸಮಾಜದ ಜನಗಳು ಹಾಗೂ ಹಿಂದುಳಿದ ಎಲ್ಲ ವರ್ಗಗಳು ನಮ್ಮ ಜೊತೆ ಕೈಗೂಡಿಸಿ ನಾವೆಲ್ಲ ಒಟ್ಟಾಗಿ ಹೋಗೋಣ, ಎಲ್ಲರಿಗೂ ವಿದ್ಯಾರ್ಜನೆ ಕೊಡೋಣ. ಇವತ್ತೇನ ದೇಶದಲ್ಲಿ ಮುಂದೆ ಬರಬೇಕು ನಾಗರಿಕರು ಅಂದ್ರೆ ವಿದ್ಯಾಭ್ಯಾಸ ಮುಖ್ಯ. ಅದಕ್ಕೋಸ್ಕರ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ನಮ್ಮ ಕಾರ್ಯಕರ್ತ ಸಮಿತಿ ಹದಿನೈದು ಜನ ಸೇರ್ಬಿಟ್ಟು ಈ ನಮ್ಮ ಕನಕ ಭವನದ ಏನು ಉಳಿಕೆ ಹಣ ಇಲ್ಲಿ ಗಂಟ ಉಳಿಸಿ ಉಳಿಸಿದಿರಿ, ಈ ಹಣ ಮತ್ತೆ ಸ್ವಲ್ಪ ಎಲ್ಲ ಕಲೆಕ್ಷನ್ ಮಾಡಿ ನಮ್ಮ ಕನಕ ವಿದ್ಯಾಶ್ರೀ ವಿದ್ಯಾಸಂಸ್ಥೆಯನ್ನು ಮಾಡೋದಕ್ಕೆ ನಾವೆಲ್ಲ ಒಂದು ಪ್ರೇರಣೆಯಾಗಿ ಇದಕ್ಕೆ ನಮ್ಮ ತಾಲೂಕಿನ ಎಲ್ಲಾ ಜನಗಳನ್ನು ಬಂದು ಸಹಕರಿಸಬೇಕು ಅಂತ.
ನಾವು ನಮ್ಮ ಸಂಘದಿಂದ ದಂಡುಪಾಳ್ಯ ದಿನ್ನೆಯಲ್ಲಿ ಕನಕ ಜ್ಞಾನ ಕನಕಶ್ರೀ ಎಂಬ ಸ್ಕೂಲಿನ ಭೂಮಿ ಪೂಜೆಯನ್ನ ಹಮ್ಮಿಕೊಂಡಿದ್ದು, ಎಲ್ಲ ಕುಲಬಾಂಧವರು ಹಾಗೂ ಇತರೆ ವರ್ಗದ ಎಲ್ಲ ಜನಾಂಗದವರು ಕಾರ್ಯಕ್ರಮಕ್ಕೆ ಆಗಬ ಆಗಮಿಸಬೇಕಂತ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಕನಕ ಭವನ.
ನಮ್ಮ ನಾಳೆ ಮೂರನೇ ತಾರೀಕು ಒಂದು ಫಂಕ್ಷನ್ ಮಾಡ್ಕೊಂಡಾರೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ನಮ್ಮ ಸೆಕ್ರೆಟರಿಗಳು, ನಮ್ಮ ಎಲ್ಲ ಸಿಬ್ಬ ನಮ್ಮ ನಮ್ಮ ಎಲ್ಲ ನಮ್ಮ ಸಹೋದ್ಯೋಗಿಗಳೆಲ್ಲ ಮಾತಾಡಿ ಹೇಳವ್ರೆ. ಅದ್ರ ಬಗ್ಗೆ ಹೆಚ್ಚಾಗಿ ಹೇಳೋದು ಬೇಡ. ಯಾರು ಮಾಡಿಕೊಟ್ರು ಯಾರು ಬಿಟ್ರು ಅಂತ ನಾವು ವಿಂಗಡಿಸಿ ಹೇಳೋದು ಬೇಡ. ಹಿಂದಿಂದಾನು ಈ ಸಂಘಕ್ಕೆ ಬಹಳ ಶ್ರಮ ಶ್ರಮೆ ಬಿದ್ದು ಹಿಂದಿಂದ ಇಲ್ಲಿ ಜಾಗ ಉಳಿಸಿ, ಹಿಂದೆ ನಮ್ಮ ಯಾರೋ ಹಿಂದೆ ಇದ್ರಲ್ಲ ಅವರೆಲ್ಲ ಜಾಗ ಉಳಿಸಿ ಬೇಕಾದಷ್ಟು ಕಷ್ಟಪಟ್ಟವ್ರೆ. ಈಗಿನ ಬೋರ್ಡೋರು ಅಲ್ಲಿ ದಂಟಪಳ್ಳಿ ಹತ್ರ ನಾಲ್ಕು ಎಕರೆ ಜಮೀನ್ ಮಾಡಕ ಅವರು ಸಾಕಷ್ಟು ಸಮಯ ಪಟ್ಟವ್ರೆ. ಆ ಆ ಸಮಯ ಎಲ್ಲಾರ್ಗೂ ನಮ್ಮ ನಾವು ಪಟ್ಟಿದ್ದೀರಿ ಅಂತ ನಮಗೆ ಬೇಡ. ಅದು ನಮ್ಮ ಜನಾಂಗದವ್ರು ಏನವ್ರು, ನಮ್ಮ ಜನಾಂಗದವ್ರು ಎಲ್ಲಾರ್ಗೂ ಸೇರಿದ್ದು ಸಮಯ ಅದು. ನಮ್ಮ ಬೋರ್ಡ್ ಅವ್ರು ಮಾಡಿದ್ದೀರಿ ಅಂತ ನಮ್ಗೇನು ಇದಿಲ್ಲ, ಅದು ಗ್ರೇಟ್ ಬರೋದು ಬೇಡ. ನಮ್ಮ ಜನಾಂಗಕ್ಕೆಲ್ಲ ಗ್ರೇಟ್ ಬರ್ಲಿ. ಎಲ್ಲ ಬಡ ಮಕ್ಕಳ್ಕ ಅಲ್ಲೊಂದು ವಿದ್ಯಾಮಂದಿರ ಮಾಡ್ತಾವ್ರೆ. ಅದಕ್ಕೆ ಅದರಿಂದ ನಮ್ಮ ಜನಾಂಗದ ಜನ ಎಲ್ಲ ಹೆಚ್ಚಾಗಿ ಜನ ಬಂದು.